ಹಿತ್ತಲ್ದಾಗೂ ಇಲ್ಲ, ಬಾಗಲ್ದಾಗೂ ಇಲ್ಲ. ಎಲ್ಲಿ ಹೋದ್ಲಿಕ್ಕೆ ನನ್ನ ಹೆಂಡತಿ? ಅದ್ ಎಲ್ಲಿ ಹೊಕ್ಕಾಳು ಏನೋ, ಮನ್ಯಾಗ ಇರುದಿಲ್ಲ ನೋಡು. ಯಾರ ಮನ್ಯಾಗ ಮಾತಾಡ್ಕೊಂತ ಕುಂತಾಳೋ ಏನೋ. ನಾ ಇಲ್ಲಿ ಮನಿಗೆ ಬಂದು ನಾಯಿ ಹುಡುಕ್ಯಾಡ್ದಂಗ ಹುಡುಕ್ಯಾಡ್ದ ಹುಡುಕ್ಯಾಡ್ದ ಈಕಿನ ಎಲ್ಲಿ ಹೋಗ್ಯಾಳು ಏನೋ.
ಜಯ ಅವ್ರೇ?
ಇವ್ರು ಬರ್ರಿ, ಆಕಿ ಇಲ್ರಿ ಮನ್ಯಾಗ.
ಓ ಹೌದಾ, ನೀವು ಜಯ ಅವ್ರ ಹಸ್ಬೆಂಡ್ ಅಲ್ವಾ ನೀವು?
ಹ್ಞೂ ಹೌದ್ರಿ, ನಾಕಿ ಗಂಡ್ರಿ. ನೀವು ನಮ್ಮ ಓನ್ಯಾಗ ಹೊಸ ಬಾಡ್ಗಿದಾರ ಬಂದಿರಲ್ರಿ, ಅವ್ರಲ್ರಿ ನೀವು?
ಹಾ ಹೌದ್ರಿ, ಇವಾಗ ಒಂದು 4 to 5 days ಆತ್ರಿ ನಿಮ್ಮ ಓಣಿಗೆ ಬಂದು. ನಾವು ಬಾಡಿಗೆ ಮನೆಗೆ ಬಂದಿದ್ದೇವಲ್ಲ, ನಾವೇ ಇರೋದು. ನನ್ನ ಹೆಸರು ಭವ್ಯ ಅಂತ ಹೇಳಿ.
ಓ ಹೌದನ್ರಿ, ಹಾ ಹಾ, ಒಳ್ಳೇದ್ರಿ ಒಳ್ಳೇದು.
ಅದು ಜಯ ಅವ್ರು ಇಲ್ಲನ್ರಿ? ಆಕ್ಚುಲಿ ನಾವು ಬಾಡಿಗೆ ಮನೆ ಒಳಗೆ ಅದೇವಲ್ರಿ, ಅಲ್ಲಿ ಹಿತ್ತಲ್ದಾಗ ಬಟ್ಟೆ ಒಗೆದಕ್ಕೆ ಜಾಗ ಸರಿ ಇಲ್ರಿ, ಅಲ್ಲೆಲ್ಲ ಭಾಳ ಗಲೀಜ್ ಆಗ್ಬಿಟ್ಟೈತ್ರಿ. ಅದು ಅವ್ರಿಗೆ ಹೇಳೇವ್ರಿ ನಾವು ಕ್ಲೀನ್ ಮಾಡಿಸ್ಕೊಡ್ರಿ ಅಂತ ಹೇಳಿ. ಕ್ಲೀನ್ ಮಾಡೋರೇನೋ ಇವತ್ತ ಬಂದಿಲ್ಲಂತ್ರಿ. ಹಂಗಾಗಿ ಸ್ವಲ್ಪ ನಿಮ್ದು ಒಗೆಯೋದ ಕಲ್ಲೈತಲ್ರಿ, ಅದ್ರ ಮ್ಯಾಲ ಬಟ್ಟೆ ಒಕ್ಕೊಂಡು ಹೋಗಾಕಂತ ಹೇಳಿ ಕೇಳಾಕ್ ಬಂದಿದ್ದೆ ರೀ ನಾನು. ಇಲ್ಲನ್ರಿ ಜಯ ಅವ್ರು?
ಆಕಿ ಇಲ್ರಿ, ಎಲ್ಲೇ ಹೋಗ್ಯಾಳ್ರಿ, ಮನ್ಯಾಗ ಇಲ್ರಿ. ಅದ್ರಾಗ ಏನೈತ್ ತಗೋರಿ, ಒಕ್ಕೊಂಡ್ ಹೋಗ್ರಿ ಅರ್ಬಿನ.
ಹಾ ಸರಿ ರೀ, ಹಂಗಾರ ಬಟ್ಟೆ ತಗೊಂಬರ್ತೇನ್ರಿ ನಾನು. ತುಂಬಾ thanks ರೀ.
ಹಾ ಇರ್ಲಲ್ರಿ, ಅದ್ರಾಗ ಏನ್ thanks. ಆಜು ಬಾಜುದಾರ ಒಬ್ರಿಗೊಬ್ರು ಆಗುದು ಇರುದರಿ. ಹಾ ಇರ್ಲಲ್ರಿ, ಬಂದ್ ಒಕ್ಕೊಂಡ್ ಹೋಗ್ರಿ.
ವಾವ್, ರೋಸ್ ಎಷ್ಟ್ ಚಂದ ಐತ್ರಿ ಇದು ರೋಸ್, ನೀವ ಬೆಳ್ಸಿರೇನ್ರಿ?
ಹಾ ಹೌದ್ ಹೌದ್ರಿ, ನನ್ ಹೆಂಡತಿನ ಬೆಳ್ಸ್ಯಾಳ್ರಿ ಅದನ್ ಗಿಡ. ಅವ್ರ ಅಕ್ಕನ ಮನಿಂದ ತಗೊಂಡ್ಬಂದು ಹಚ್ಚಿ ಬೆಳ್ಸ್ಯಾಳ್ರಿ ಅದನ್ನ.
ಓ ಹೌದಾ, ಎಷ್ಟ್ ಚಂದ ಐತಲ್ರಿ ಇದು ರೋಸ್. ವಾವ್, ನನಗೆ ಫ್ಲವರ್ಸ್ ಅಂದ್ರೆ ಭಾಳ ಇಷ್ಟ ರೀ. ನಂಗೂ ಹಿಂಗೆಲ್ಲ ಗಿಡ ಅದು ಹಚ್ಚೋದ ಭಾಳ ಇಷ್ಟ ರೀ. ನಾನು ಹಚ್ತೇನ್ರಿ, ಬಾಡಿಗೆ ಮನ್ಯಾಗ ಅದೇವಲ್ಲ ನಾವು, ಸೊ ಅವ್ರದ್ದು ಓನರ್ ಪರ್ಮಿಷನ್ ಕೇಳಿ ಹಚ್ಬೇಕಂತ ಹೇಳಿ ಬಿಟ್ಟೇನ್ರಿ. ನಾನು ಮಾರ್ಕೆಟ್ ಒಳಗೆ ತೊಗೊಂಡ್ ಬಂದು ಬೆಳೆಸ್ಬೇಕು ಅನ್ನೋದು ನಂಗೂ ಭಾಳ ಆಸೆ ಐತ್ರಿ. ಈ ರೋಸ್ ನೋಡ್ರಿ ಎಷ್ಟ್ ಚಂದ ಐತಲ್ಲ.
ಹಾ ಹೌದ್ ಹೌದ್ರಿ, ನಿಮಗ್ ಬೇಕಂದ್ರ ಹರ್ಕೋರಿ ಅದನ್ ಗುಲಾಬಿ ಹೂವು.
ಅಯ್ಯೋ ಏ ಬೇಡ ಬೇಡ, ನೀವು ಬೆಳ್ಸಿರಿ ಪಾಪ, ಬ್ಯಾಡ್ರಿ. ಇಲ್ಲ, ನಿಮ್ದು ವೈಫ್ ಮತ್ತೆ ಬೇದ್ರಂದ್ರೆ ಏನ್ ಮಾಡುದ್ರಿ, ಬ್ಯಾಡ್ರಿ, ಅವ್ರ ಹರ್ಕೋತಾರ. ಆದ್ರೂ ಮಸ್ತ್ ಐತ್ರಿ ಇದು, ನಂಗೆ ಭಾಳ ಇಷ್ಟ ಆತಿದ ರೋಸ್.
ಅಯ್ಯೋ ನನ್ನ ಹೆಂಡತಿ ಯಾಕೆ ಬೈತಾಳ್ರಿ? ಆಕಿ ಹರ್ಕೊಂಡ್ ತಲ್ಯಾಗ ಹಾಕೊಳಕ್ ಅನ್ನಾಕ ಆಕಿ ತಲ್ಯಾಗ ಕೂದ್ಲೇ ಇಲ್ರಿ. ಗಂಡ್ ಮಕ್ಳಂಗ ಅದಾವ್ರಿ, ಉದ್ದನು ಬೆಳೆದಿಲ್ಲ ಏನಿಲ್ಲ. ಜಡಿ ಐತಿಪಾ ಹಾಕೋತಾಳ ಅನ್ನಾಕ. ನಿಮ್ಮೂರ ಕೂದ್ಲ ಉದ್ದದವ್ರಿ, ಹರ್ಕೋರಿ ಹರ್ಕೋರಿ ಹಾಕೋರಿ ತಲ್ಯಾಗ.
ಅಯ್ಯೋ ಬ್ಯಾಡ್ ಬಿಡ್ರಿ, ನಿಮ್ಮ ವೈಫ್ ಬೈದ್ರಂದ್ರ.
ಅಯ್ಯೋ ಇಲ್ ತಡ್ರಿ, ಯಾಕೆಲ್ಲ ಹಾಕೋತಾಳ ಇದನ್ನ ಹೂವು? ಇಲ್ ತಡ್ರಿ, ಬೇಯುದಿಲ್ಲ ಹೆಂಗೆಲ್ಲ, ನಾನು ಹರಿದು ಕೊಡ್ತೇನೆ ತಡ್ರಿ. ತಗೋರಿ ತಗೋರಿ, ಹಾಕೋರಿ ತಲ್ಯಾಗ ಹಾಕೋರಿ.
Wow, so sweet of you, thank you so much ಈ ರೋಸ್ ಕೊಟ್ಟಿದ್ದಕ್ಕೆ.
ಏ ಇರ್ಲ್ ತಗೋರಿ ಇರ್ಲ್ ತಗೋರಿ, ಹಾಕೋರಿ ತಲ್ಯಾಗ ಹಾಕೋರಿ. ಹಾ ನೋಡ್ರಿ ಎಷ್ಟ್ ಚಂದ ಕಾಣಕತ್ತಿ. ಹಂಗಾರಿ ಅದ ಹೂವು ಯಾರ್ ಹಾಕೋಬೇಕು ಅವ್ರ ಹಾಕೋಬೇಕ್ರಿ. ಬಾರಿ ಚಂದ ಕಾಣಕತ್ತಿ ನೋಡ್ರಿ ನಿಮಗ.
ಹೌದ್ರಿ, thank you so much ರೀ. ನಾ ಏನ್ ಬರ್ತೇನ್ರಿ, ಅರ್ಬಿ ತಗೊಂಬಂದು ಒಗ್ಯಾನ ನೋಡ್ಕೊಂಡು ಹೋಗ್ತೇನ್ರಿ ನಿಮ್ಮ ಹಿತ್ತಲ್ದಾಗ.
ಹಾ ಹಾ ಸರಿ ರೀ, ಬರ್ರಿ, ಧಾರಾಳವಾಗಿ ಬಂದ್ ಹೋಗ್ಯಾರ ನೋಡ್ಕೊಂಡು ಹೋಗ್ರಿ. ಬೇಕಾದ ಬರ್ರಿ, ನಮ್ಮ ಮನಿಗ್ ಬರ್ರಿ, ನಮ್ಮ ಹಿತ್ಲಕ್ ಬರ್ರಿ, ನಡಿತೈತ್ರಿ, ನಮಗೇನ್ ಇದು ಇಲ್ರಿ, ಬರ್ರಿ ಬರ್ರಿ.
ಓ thank you ರೀ, thank you, thank you so much. Hello hello, ಯಾರು ಮಾತಾಡುದ್ರಿ? ಇದೊಂದು ಹಾಳಾದ ಫೋನ್ ಅತ್ತಾಗ ಇವಟ ಒಳಗೆ ಕೇಳಿಸೋದಿಲ್ಲ ಅಂತ ನೋಡು, ಹೊರಗೆ ಹೋಗ್ಬೇಕು ಇದನ್ನ ಹಿಡ್ಕೊಂಡು. ಹಲೋ ಹಲೋ, ಯಾರು ಮಾತಾಡುದು? ಜೋರಾಗೆ ಮಾತಾಡ್ರಿ, ಕೇಳಿಸ್ವಲ್ದೇನು?
ಹಲೋ, ನಾನ್ ರೀ ಪ್ರಶಾಂತ್ ಮಾತಾಡುದು.
ಪ್ರಶಾಂತ? ಯಾ ಪ್ರಶಾಂತ ಮಾತಾಡುದು? ಹ್ಮ್ ಹ್ಮ್ ಆ ಸರೋಜಕ್ಕನ್ ಮಗ. ಹಾ ನೀನನ್ನಪ್ಪ, ಹೆಂಗದಿ, ಆರಾಮದಿಯಾ? ಎಟ್ ದಿನ ಆತ ಯಪ್ಪ ಮನೆಗೆ ಬಂದಿಲ್ಲ. ಸರೋಜಕ್ಕ ಹೆಂಗದಾಳು? ನಿಮ್ಮ ಅವನ್ ಕರ್ಕೊಂಡ್ ಬಾರ ಯಪ್ಪ ಒಂದಿನ. ಏನ್ ಮದ್ವಿಗಿದಿ ಮಾಡ್ಕೊಂಡೇನ? ಎಲ್ಲಿ ಹುಡುಕಿದ ಕನ್ಯಾ? ಮದ್ವೆ ಆತ ಇಲ್ಲ ಇನ್ನ? ಎಲ್ಲಿ ಆಕಿ ಹುಡುಗಿ? ಅವ್ರಕ್ಕೆ ಸರೋಜಕ್ಕ ಹುಡ್ಕ್ಯಾಳನ ಏನ್ ನೀನ ಹುಡ್ಕೊಂಡ್ಯಾ? ಯಪ್ಪ ನೀನ ಹುಡ್ಕೊಂಡ ಮತ್ತ ಲವ್ ಮ್ಯಾರೇಜ್ ಅದು ಮಾಡ್ಕೊಂಡ್ ಬಂದೆನ? ಅದನ್ನ ಹೇಳಾಕ್ ಫೋನ್ ಮಾಡಿಯನ ಮತ್ತ?
ಅಯ್ಯೋ ಅಲ್ರಿ ಅಕ್ಕಾರ, ನಾ ಆವಲ್ರಿ, ನಾನ್ ರೀ ಪ್ರಶಾಂತ್ ಮಾತಾಡುದು.
ಅಲ್ಲ, ಸರೋಜಕ್ಕನ ಮಗ ಪ್ರಶಾಂತ್ ಅಲ್ಲ, ಮತ್ತ್ಯಾ ಪ್ರಶಾಂತ? ಹಾ ಹಾ ಇವ ಹಾ ಗುರ್ಸಿದ್ದವಕ್ಕನ ಮಗ ಪ್ರಶಾಂತನ. ಏಪ ಹೆಂಗದಿಯ? ಆರಾಮದಾಳ ನಿಮ್ಮವ್ವ ಗುರ್ಸಿದ್ದಕ್ಕ? ಎಲ್ಲದಾಳಪ್ಪ ಈಗ ಗುರ್ಸಿದ್ದಕ್ಕ? ನಿನ್ ಕಡೆ ಅದಾಳ ಏನ ಮಗಳ ಕಡೆನ ಅದಾಳ? ಯಪ್ಪ ನಿನ್ ಹೆಂಡತಿಗೆ ಆಕಿಗೆ ದೊಡ್ಡ ಜಗಳಪ್ಪ ಯಪ್ಪ, ಈಗರ ಹೊಂದ್ಕೊಂಡಾಳ ಇಲ್ಲ ನಿನ್ ಹೆಂಡತಿಗೆ ಕೂಡ? ಹಂಗ ಮಾಡ್ಬೇಡನ್ನ ಯಪ್ಪ, ಅತ್ತಿ ಸಸಿ ಚಂದಾಗೆ ಹೊಂದ್ಕೊಂಡು ಹೋಗನ್ನ. ಪಾಪ ಗುರ್ಸಿದ್ದಕ್ಕ ಎಷ್ಟು ಕಷ್ಟಪಟ್ಟಾಳ ನೀನು ಸಾಕಾಕ, ನೀ ನೋಡಿರ ಹೆಂಡತಿ ಮಾತು ಕೇಳ್ಕೊಂತ ಅಡ್ಡಾಡಕತ್ ಬಿಟ್ಟಿ. ಹಂಗ ಜಗಳ ಮಾಡಕ್ ಹೋಗ್ಬೇಡ್ರಿ ಗುರ್ಸಿದ್ದಕ್ಕನ್ ಕೂಡ. ಹೆಂಗ ಆರಾಮದಾಳ ಇಲ್ಲಾಕೆ?
ಅಯ್ಯೋ ದೇವ್ರೆ ಅಕ್ಕಾರ, ಗುರ್ಸಿದ್ದಕ್ಕನ ಮಗ ಪ್ರಶಾಂತನೂ ಅಲ್ಲ, ಸರೋಜಕ್ಕನ ಮಗ ಪ್ರಶಾಂತ್ನೂ ಅಲ್ಲ. ನಾನ್ ರೀ ಅಕ್ಕಾರ ಗುಂಪಿನವ್ರಿ, ಸಂಘದ ಸಾಲ ಕೊಟ್ಟೇವಲ್ರಿ ಆ ಬ್ಯಾಂಕಿನವ್ರಿ, ಆ ಬ್ಯಾಂಕಿನ ಪ್ರಶಾಂತ್ ರೀ.
ಅಯ್ಯೋ ಸರ ನೀವ್ರಿ? ಅಯ್ಯೋ ನನಗೆ ಗೊತ್ತಾಗ್ಲಿಲ್ರಿ ಸರ, ಅದು ಈ ಫೋನ್ಯಾಗ ಯಾರು ಫೋನ್ ಮಾಡ್ಯಾರ ಅನ್ನೋದು ಗೊತ್ತಾಗುದಿಲ್ರಿ, ಹಂಗಾಗಿ ಗೊತ್ತಾಗ್ಲಿಲ್ರಿ ನನಗೆ. ನಾನು ಸರೋಜಕ್ಕನ್ ಮಗನ ಮಾಡಿದ್ನಿ ರೀ. ಸರ ನೀವ್ರಿ? ಏನ್ ತಪ್ಪು ತಿಳ್ಕೊಬೇಡ್ರಿ ಸರ, ಅದು ನನಗೆ ಫೋನ್ಯಾಗ ಹೆಸರು ಓದಾಕ್ ಬರುದಿಲ್ರಿ, ಹಂಗಾಗಿ ಏನ ಮಿಸ್ಟೇಕ್ ಆಗ್ಬಿಡ್ತ್ರಿ ಅದು. ತಪ್ಪು ತಿಳ್ಕೊಬೇಡ್ರಿ ಸರ.
ಅಯ್ಯೋ ಇರ್ಲಿ ಬಿಡ್ರಿ ಅಕ್ಕಾರ, ಅದು ಏನಿಲ್ರಿ, ನೀವು ಇವತ್ತು ಬ್ಯಾಂಕಿಗೆ ಬರ್ಬೇಕಾಕತ್ರಿ. ಅಂದ್ರೆ ನಾವು ಎಲ್ಲಾರ್ಗಿ ಒಂದೊಂದು ಬುಕ್ ಕೊಡ್ತೇವ್ರಿ, ಸಂಘದ ಸಾಲ ಕೊಟ್ಟೇವಲ್ರಿ ಅದ್ರದ್ದು ಬುಕ್ ಕೊಡ್ತೇವ್ರಿ. ಪ್ರತಿ ತಿಂಗಳು ಎಷ್ಟೆಷ್ಟು ತುಂಬಿರಿ, ಎಷ್ಟೆಷ್ಟು ಉಳ್ದೈತಿ ಇನ್ನ ತುಂಬುದು, ಬಡ್ಡಿ ಎಷ್ಟಾಗೈತಿ, ಅಸಲು ಎಷ್ಟೈತಿ ಅಂತ ಹೇಳಿ ಅದ್ರೊಳಗೆ ಎಲ್ಲಾದ್ರೂ ಎಂಟ್ರ್ ಮಾಡ್ಬೇಕಾಕೈತ್ರಿ. ನಾವು ಪ್ರತಿ ತಿಂಗಳು ಬಂದಾಗ ನೀವು ಆ ಬುಕ್ ತೊಗೊಂಡ್ ಬರ್ಬೇಕ್ರಿ ತುಂಬಾಕ. ಹಂಗಾಗಿ ಎಲ್ಲರ ಹೆಸರ ಮೇಲೂ ಒಂದೊಂದು ಬುಕ್ ಕೊಡ್ತೇವ್ರಿ, ನೀವು ಬ್ಯಾಂಕಿಗೆ ಬಂದು ತೊಗೊಂಡ್ ಹೋಗ್ರಿ ಅಕ್ಕಾರ ಅವ್ನ. ಈಗ 10 ಗಂಟೆ ಆಗೈತ್ರಿ, 12 ಗಂಟೆ ಅಂದ್ರೆ ಇಲ್ಲಿ ಇರ್ಬೇಕು ನೋಡ್ರಿ ನೀವು.
ಹೌದನ್ರಿ ಸರ? ಅಲ್ರಿ ನೀವು ಇದ್ದಕ್ಕಿದ್ದಂಗ ಫೋನ್ ಹಚ್ಚಿ ಬರ್ರಿ ಅಂತಂದ್ರ ಹೆಂಗ್ ಬರ್ಬೇಕ್ರಿ ನಾವು? ಮನ್ಯಾಗ ಭಾಳ ಕೆಲಸ ಅದಾವ್ರಿ. ಅಯ್ಯೋ ನನ್ನ ಗಂಡ ಬೇರೆ ಮನ್ಯಾಗಿಲ್ರಿ, ನಾನು ಆಕಳ ಬಿಡ್ಬೇಕು, ಆಗುದಿಲ್ರಿ ಇವತ್ತ. ನಾಳೆಗಿಲ್ ನೋಡ್ತೇ ತಗೋರಿ.
ಅಯ್ಯೋ ಅಕ್ಕಾರ, ನೀವು ಹಂಗಂದ್ರೆ ಹೆಂಗ್ರಿ? ಇವತ್ತು ಲಾಸ್ಟ್ ಐತ್ರಿ, ಇದನ್ನ ಎಲ್ಲಾ ಗುಂಪಿಗೂ ಕೊಡ್ಬೇಕ್ರಿ ನಾವು, ಎಲ್ಲ ಊರರು ಬರಾಕತ್ತಾರಿ, ನೀವು ಬಂದ್ ಇಸ್ಕೊಂಡ್ ಹೋಗ್ರಿ.
ಅಯ್ಯೋ ಸರ ನೀವು ಹಿಂಗಂದ್ರೆ ಹೆಂಗ್ರಿ? ಅಲ್ರಿ ನಾವು ಖಾಲಿ ಇರ್ಬೇಕಲ್ಲ, ನನಗ ಆಗುದಿಲ್ರಿಪ್ಪ.
ಅಯ್ಯೋ ಅಕ್ಕಾರ, ನೀವು ಸಂಘದ ಅಧ್ಯಕ್ಷ ಅದಿರಿ, ನೀವೆಲ್ಲ ಹಂಗ ಹೇಳಕ್ ಆಗುದಿಲ್ರಿ. ನೀವು ಇದನ್ನ ಅಧ್ಯಕ್ಷ ಆಗೋಕ್ಕಿಂತ ಮೊದ್ಲು ಯೋಚನೆ ಮಾಡ್ಬೇಕಿತ್ರಿ. ಈಗ ನೀವು ಅಧ್ಯಕ್ಷ ಆಗಿರಿ, ನಾವ್ ಎಲ್ಲಿ ಕರಿತೇವೆ ನೀವು ಅಲ್ಲಿ ಬರ್ಬೇಕ್ರಿ. ಇವತ್ತ ಲಾಸ್ಟ್ ಡೇಟ್ ಐತ್ರಿ, ಇವತ್ತು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ರಿ ಬುಕ್. ಇಲ್ಲ ಅಂತಂದ್ರ ಮತ್ತೆ ಹೆಚ್ಚಿಗೆ ಬಡ್ಡಿ ಕಟ್ಬೇಕಾಕೈತ್ ನೋಡ್ರಿ ನೀವು.
ಅಯ್ಯಯ್ಯ ನಿಮ್ದೊಳಕತಿ ಆತ್ ಬಿಡು, ಆತ್ ಬಿಡಯಪ್ಪ, ಬರ್ತಾನಿ. 12 ಗಂಟೆ ಅಂದ್ರೆ ಇರ್ಬೇಕಂದ್ರ ಆಗುದಿಲ್ಲ ನನಗೆ. ನೋಡ್ತಾನಿ 1 ಗಂಟೆ 2 ಗಂಟೆ ಹಿಂಗಾಕತಿ ಬರಾಕ. ನಮ್ಮ ಕೆಲಸ ಅದಾವ ಮನ್ಯಾಗ, ಎಲ್ಲಾ ಬಿಟ್ಟು ಗುಂಪು ಗುಂಪು ಅಂತ ಅಡ್ಡಾಡಕತ್ರ ಮನ್ಯಾಗ ಒದ್ದು ಹೊರಗೆ ಹಾಕ್ತಾರ ಗಂಡುಗಳು. 2 ಗಂಟೆ ಸುಮಾರು ಬರ್ತಾನ ತಗೋರ್ಪ.
ಸರಿ ರೀ ಅಕ್ಕಾರ, ಒಟ್ ಇವತ್ತ ಬರ್ಬೇಕು ನೋಡ್ರಿ.
ಹ್ಞೂ ಆತಳಪ್ಪ, ಬರ್ತಾನಿ. ಕಟ್ ಮಾಡೀನಿ ಕೆಂಪಟನ್ ಹೊತ್ತಿಗೆ. ಇವ ಇವ ಈ ಸಂಘದ ಅಧ್ಯಕ್ಷ ಅದಕ್ಕರ ಆದ್ನೇನ ನಾನು. ಅವಾಗ ಬಾ ಇವಾಗ ಬಾ, ನಂದರ ಇವತ್ತು ಕೆಲಸರ ಹೊಟ್ಟೆ ತಲಿ ಏನೇ ಇವ. ಹೋಗುದ ಮತ್ತೀಗ ಏನು ಮಾಡುದು ಹೊಕ್ಕಂತಡಿ. ಒಬ್ಬಕ್ಕೆ ಹೋಗ್ಲೇನ ಬ್ಯಾಂಕಿಗೆ? ಇನ್ನೊಬ್ಬಕಿನ ಯಾರನ್ನಾರ ಕೇಳೆ ಬರ್ತಾಳ ಅಂತೇಳಿ. ಬರೋದೇನ್ ಮಾಡ್ಯಾರು ಸಂಘದಾಗ ಅದಾರು, ಮತ್ತೆ ಬರಬೇಕ. ಇನ್ನೊಬ್ಬಕಿನ ಯಾವಕಿನಾರ ಕೇಳ್ತಂತಡಿ. ಏನಾಜಕ್ಕ ಬಾಕಲಿ ನಿಂತಲ್ಲ, ಹಾರ್ಯಾದು ಆಗಿತ್ತನ? ಅಯ್ಯ ಇನ್ನ ಐತ್ ಬಿಡೇವ, ಹಾರೆ ಮಾಡ್ಬೇಕು. ಇದೇವ ಬಂದಿದ್ ಚಲೋ ಆತಡಿ ನೀನು. ಅದು ಸಂಘದ ಸರು ಫೋನ್ ಮಾಡಿದ್ರಂಗಾರ, ಅವು ಸಾಲದ್ದು ಬುಕ್ ಕೊಡ್ತಾರಂತ ಎಲ್ಲಾರ್ಗಿ ಒಂದೊಂದು. ಅದ್ರಾಗೇನ ತಿಂಗಳ ಎಷ್ಟೆಷ್ಟು ತುಂಬತತಿ ಎಷ್ಟೆಷ್ಟು ಉಳಿತು ಅಂತ ಹೇಳಿ ಎಲ್ಲ ಹಚ್ಚಾಕಂತ ಬುಕ್ಕು ಎಲ್ಲಾರ್ಗಿ ಒಂದೊಂದು ಬುಕ್ ಕೊಡ್ತಾರಂತ. ಅದಕ್ಕೆ ಬಂದ ಇಸ್ಕೊಂಡು ಹೋಗ್ರಿ ಅಕ್ಕಾರ ಅಂತ ಫೋನ್ ಮಾಡಿದ್ರವ್ರು. ಬರ್ತೀಯನ ಸುನಂದ ಒಂದಿಟ್ ನಾನು ಕೂಡ ಹೋಗಿ ಬರೋಣಂತ ಬ್ಯಾಂಕಿನ ಮಠ. ಯಾವಾಗ?
ಈಗ ಮಾಡಿದ್ರು ಫೋನ್ ಇವತ್ತ ಕೊಡ್ತಾರಂತ, ಇವತ್ತೇನ ಲಾಸ್ಟ್ ಐತಂತ ಬರಬೇಕ್ರಿ ಅಕ್ಕಾರ ನೀವು ಅನ್ನಕತ್ತಾರವ್ರು. ಅದಕ್ಕೆ ಬಾರ ಹೋಗಿ ಬರು ನಂತಿಬ್ರು ಕೂಡ. ಯವ್ವ ಇವತ್ತು ಈಗ ಇಲ್ಲ ಯವ್ವ ಆಗುದಿಲ್ಲ, ಹೊಲಕ್ಕೆ ಹೊಂಟಾನೆ ನಾನು. ಎಲ್ಲವಕ್ಕ ಹರಕೆ ಹೇಳ ಯವ್ವ ನನಗ ಬದ್ನಿಕಾಯಿ ಹರ್ಯಾಕಂತ. ಒಲೆಯವ್ವ ನಾನು 300 ರೂಪಾಯಿ ಪಗಾರ ಬಿಟ್ಟು ನಿನ್ ಕುಡಿಯೋದಕ್ಕೆ ಬರಾಕ್ ಹೋಗ್ಲೇವ ನಾನು. ಒಲಿವ ನಾನು ಹೊರಕ್ಕೆ ಹೋಗ್ಬೇಕು, ನೀ ಹೋಗಿ ಬಾ. ನೋಡಿಲ್ದ ಚಂದ ಮಠ ಅಂತ ಅದಕ್ಕೆ ರೊಟ್ಟಿ ಕಟ್ಕೊಂಡು ಹೊಂಟೇವ್ ನಾವು. ನೀ ನೋಡಿರ್ ಬ್ಯಾಂಕಿಗೆ ಬನ್ನಕತ್ತಿ. ಇಲ್ವಾ ಇಲ್ಲ, ಹಾರಕ್ಕೆ ಹೇಳವ ಹಾರಕ್ಕೆ ಹೋಗ್ಬೇಕು ನಾನು. ಹೊಕ್ಕನ್ ತಗೋರೇವ, ಹೊತ್ತಾಗೈತಿ. ಹೊಕ್ಕೇನ ಜಯಕ್ಕ ನಾನು, ನೀ ಹೋಗಿ ಬಾ, ಹೋಗಿ ಇಸ್ಕೊಂಡ್ ಬಾ. ಇಸ್ಕೊಂಡ್ ಬಂದು ಸಂಜೆ ಕೊಡ್ತೀಯ ಯಾವಾಗ ಕೊಡ್ತಿ ನೋಡು ಒಂದು ಬುಕ್. ಹೋಗಿ ಇಸ್ಕೊಂಡ್ ಬಾ, ನಾ ಹೊಕ್ಕೇನ್ವ. ಅಯ್ಯಯ್ಯ ಊರ್ ಬಿಡಾಡಿ ಅಲ್ಲ, ಈಕಿಗೆ ಒಬ್ಬಕಿಗೆ ಹಾರೆ ಬದುಕೋಯ್ತ ಅಂದಂಗ ಮಾಡ್ತಾಳ. ನಾ ಏನ್ ಬಿಟ್ಟು ಬಿದ್ದನಿಲ್ಲ ನಾ ಒಬ್ಬಕ್ಕೆ ಹೋಗಾಕ? ಅಲ್ಲ ಈಕಿನ ಒಂದು ಮಾತು ಬರ್ತೀನಿ ಅಂತ ಕೇಳಿರ ಹೆಂಗೆ ಹೇಳೋದು ನೋಡು. ಪಗಾರ ಬಿಟ್ಟು ನೀನು ಕೂಡ ಎಲ್ಲಿ ಬರ್ಲಿವಾ, ನೀನು ಹೋಗಂತೇಳಿ ಊರು ಬಿಡಾಡಿ. ಏನ್ ತಾ ಗುಂಪಿನಾಗ ಇಲ್ಲೇ ಇಲ್ಲ, ಈಕಿಗೆ ಸಾಲ ಕೊಟ್ಟೆ ಇಲ್ಲ ಅನ್ನರಂಗ ಮೈಗೆ ಹತ್ಕೊಲಂಗ್ ಮಾತಾಡ್ತಾಳ ನೋಡು ಸುನಂದಿ ಗುಣಂದಿ. ಈಗ ಮಾಡುದಿಲ್ಲ ಈಕಿನ, ಏನಾರ ಕೇಳಾಕ್ ಬರ್ಲಿ ಸಂಗದ್ದು ಅವಾಗ ಹೇಳ್ತಾನೆ ಈಕಿಗೆ. ಬ್ಯಾರೆದಾಕಿನ ಕೇಳ್ತಾನೆ ತಡಿ, ಯಾವೇಕಿನಾರ ಮೊದ್ಲು ನಾ ರೆಡಿಯಾಗಿ ಹೋಗಿ ಆಮೇಲೆ ಕೇಳ್ತಾನೆ. ಅಯ್ಯಯ್ಯ ಇಲ್ಲೇ ತಲ್ ಹೂವು ಗಿಡದಾಗ ಅಲ್ಲ ಇದನ್ನು ಹರ್ಕೊಂಡಾಳಲ್ಲ ಯಾವೇಕಿನ? ಯಾ ಬಿಡಾಡಿ ಹರದ್ಲ, ಒಂದು ಮೊದ್ಲ ಹರಿದಿದ್ಲ, ಇನ್ನೊಂದು ಐತ್ ಬಿಡು ಅಂತ ಅನ್ಕೊಂಡ್ರ ಅದನ್ನು ಹರ್ಕೊಂಡು ಹೋಗ್ಯಾಳಲ್ಲ. ಒಕ್ರ ಕೈ ಸೇದ್ಲಿ, ಒಕ್ರ ಹೆಣ ಎತ್ಲಿ, ಯಾವ ಹರ್ಕೊಂಡು ಹೋಗ್ಯಾವ ಗುಲಾಬಿ ಹೂವು? ನಾನು ಚಂದಗೆ ಹೊಸ ಸೀರೆ ಉಟ್ಕೊಂಡನಿ, ಗುಲಾಬಿ ಹೂ ಹಾಕೊಂಡು ಹೋದ್ರ ಆತಂಗಾರ ತಲೆಯಾಗ ಅಂತೇಳಿ ನೋಡಾಕ್ ಬಂದ್ರ ಯಾವೇಕಿ ಬಿಡಾಡಿ ಹರ್ದ ಬಿಟ್ಟಾಳ ನೋಡು. ಆಕಿ ಕೈ ಸೇದ್ಲಿ, ಯಾ ಪಿಸಿರಿ ಹರದಾಳ ಆಕಿನಕಿನ. ನಾನು ನೋಡಿದ್ರಿತ್ತ ಬಾಕಿನ ಓಡ್ಯಾಡ್ಸಿ ಹೊಡಿತಿದ್ನಿ, ಯಾ ಬಿಡಾಡಿ ಹರದಾಳನ. ಹಿತ್ತಲ್ದಾಗ ಒಂದು ಹೂ ಬಿಡಂಗಿಲ್ಲ, ಒಂದು ಕೈಪಲ್ಲೆ ಬಿಡುದಿಲ್ಲ, ಏನೇನು ಬಿಡುದಿಲ್ಲ ನೋಡೇವ ಬಿಡಾಡ್ಯಾರ. ಯಾ ಮಾಯಿಲೆ ಕಣ್ಣು ಹಾಕಿರ್ತಾರ, ಏನ ಹಾಕೇ ಬಿಟ್ಟಿರ್ತಾರು, ಹರ್ಕೊಂಡು ಹೋಗೇ ಬಿಟ್ಟಿರ್ತಾರು. ಏನ ಇವ ಇದು, ಎಂತ ಚಂದ ಗುಲಾಬಿ ಹೂ ಆಗಿತ್ತಂಗಾರ ನಾ ತಲೆಯಾಗ ಇಟ್ಕೊಂಡ್ರ ಎಷ್ಟು ಚಂದ ಕಾಣ್ತಿದ್ನಿ, ಯಾವೇಕಿ ಹರ್ದಾಳ್ ನೋಡು.
ನೀನ್ ಅನ್ಲೇ ನಾನು ಯಾರ್ ನಿಂತಾರಪ್ಪ ನಮ್ ಹಿತ್ತಲ್ದಾಗ ಹಿಂಗ ರೆಡಿಯಾಗಿ ಅನ್ನಕತ್ತನಿ. ನೀನನ ಏನಿದ್ ನಿನ್ ಅವತಾರ?
ಅವತಾರ ಅವತಾರ ಅಂದ್ರೇನು? ಹೊಸ ಸೀರೆ ಉಟ್ಕೊಂಡು ನಿಂತಾನೆ, ಯಾಕ ಕಣ್ಣ ಕಾಣುದಿಲ್ಲ? ಎಂತ ಚಂದ ಕಾಣಕತ್ತೇನೆ ನಾನು, ಏನಿದ ಅವತಾರ ಅಂತ ನಾನು ಹುಚ್ಚಿಗತೆ ಕಾಣಕತ್ತೇನೆ ನಿಮ್ ಕಣ್ಣಿಗೆ?
ಹಂಗಲ್ಲ ಏನ ಅಂದಿದ್ದು, ಇಟ್ಟ ರೆಡಿಯಾಗಿ ಎಲ್ಲಿ ಹೊಂಟಿ ಅಂತ ಕೇಳಾಕತ್ತನಿ. ಯಾರ್ದಾರ ಫಂಕ್ಷನ್ ಅದು ಐತನ? ಯಾರ್ ಫಂಕ್ಷನ್ಗೆ ಹೊಂಟಿ? ಯಾರ್ ಕರ್ದು ಹೋಗ್ಯಾರು?
ಯಾರ ಫಂಕ್ಷನ್ ಇಲ್ಲ ಏನಿಲ್ಲ, ಇದು ಸಂಘದ ಬುಕ್ ತರಾಕ ಬ್ಯಾಂಕಿಗೆ ಹೊಂಟಿದ್ನಿ.
ಏನ ಬ್ಯಾಂಕಿಗೆ ಹೋಗಾಕ ಹಿಂಗ ರೆಡಿ ಆಗಿಯಾ?
ಅಯ್ಯಯ್ಯ ನಿಮ್ದೊಳ ಕತೆ ಆತ್ ಬಿಡು ಇದು. ಅಲ್ಲ ರೆಡಿ ಆದ್ರೆ ಏನಾತು, ನೀನ್ ಕೇಳಿ ರೆಡಿ ಆಗ್ಬೇಕನ ನಾನು? ಅಲ್ಲ ರೆಡಿ ಆಗ್ಲಾಗ ನಿನಗೇನು ಗೊತ್ತೇ ಇಲ್ಲ, ಕಸ ಸರಂಗಿರ್ತಿ ಅಂತ ನೀನ ಅಂತಿ. ರೆಡಿ ಆಗಿ ನಿಂತ್ರ ಹಿಂಗ್ ರೆಡಿ ಆಗುದ ಅಂತ ಕೇಳ್ತಿ. ಆದ್ರೆ ಏನಾತ? ಅಯ್ಯಯ್ಯ ಬ್ಯಾಂಕಿಗೆ ಹೊಂಟನಂದ್ರ ನನ್ನ ಸಾಮಾನ್ಯ ಮಾಡಿರ್ನ, ನಾನು ಸಂಘದ ಅಧ್ಯಕ್ಷದನಿ. ಅಲ್ಲಿ ಎಲ್ಲಾರು ನನ್ನ ನೋಡ್ತಾರ ಗೊತ್ತನ, ಅದಕ್ಕೆ ಹೊಸ ಚಲೋ ಸೀರೆ ಉಟ್ಕೊಂಡು ರೆಡಿ ಆಗೇನಿ. ರೆಡಿ ಆಗಿ ಬಂದು ಇನ್ನೇನ್ ತಲೆಯಾಗ ಹೂ ಹಾಕೋಬೇಕಂಗಾರ, ಹಿತ್ತಲ್ದಾಗ ಗುಲಾಬಿ ಹೂ ಒಳ್ಳೆ ಎಂತ ಚಂದ ಅಂತ ಹೇಳಿ ಬಂದ್ ಹಿತ್ತಲ್ದಾಗ ಹೂ ನೋಡ್ತಾನಿ, ಒಂದು ಇಲ್ಲಿ ನೋಡು ಯಾವ್ಯಾಕೆ ಬಿಡಾಡಿ ಹರ್ಕೊಂಡು ಹೋಗ್ಯಾಳ. ಮುಂಜಾನೊಂದು ಯಾವ್ಯಾಕೆ ಹರ್ಕೊಂಡು ಹೋಗಿದ್ಲು, ಹೋದ್ರ ಹೋಗಾಳ ಬಿಡು ಇನ್ನೊಂದ್ ಐತಂಗಾರ ಅಂತೇಳಿ ಸುಮ್ಮನೆ ಆಗಿದ್ನಿ. ಈಗ ನೋಡಿರ ಅದು ಒಂದು ಮಂಗ ಮಾಯ, ಯಾವ್ಯಾಕೆ ಹರ್ಕೊಂಡು ಹೋಗ್ಯಾಳ, ಏನಾಕಿ ಕೈ ಸೇದ್ಲಿ ಕುರ್ಹೆಣ ಎತ್ಲಿ ಏನ್ ಜೋಡಾಗ್ಯಾವ ನಮ್ಮ ಹಿತ್ಲಕ್ಕ ಜೋಡಾಗ್ಯಾವ ಬಿಡಾಡ್ಯಾರ. ಒಂದು ಮಲ್ಲಿಗೆ ಹೂ ಬಿಡುದಿಲ್ಲ, ಒಂದು ಆಬಾಲಿ ಹೂ ಬಿಡುದಿಲ್ಲ, ಒಂದು ಗುಲಾಬಿ ಹೂ ಬಿಡುದಿಲ್ಲ, ಏನೇನು ಬಿಡುದಿಲ್ಲ ನೋಡಿ ಹಿತ್ತಲ್ದಾಗ ನಮ್ಮ ಹಿತ್ಲಕ್ಕ ಜೋಡಾಗ್ಯಾವು. ಅದ್ ಯಾ ಕಣ್ಣಿಲೆ ನೋಡಿರ್ತಾವ, ಏನ ಯಾ ಮಾಯಿಲೆ ಹರ್ಕೋತಾವ, ಹಿತ್ತಲ್ದಾಗ ಏನೇನು ಬಿಡುದಿಲ್ಲ, ಎಲ್ಲಾ ಮಂಗ ಮಾಯ. ಒಕ್ರ ಕೈ ಸೇದ್ಲಿ, ಒಕ್ರ ಕೈ ಕರಿನಾಗರ ಹಾವು ಕಡಿಲಿ, ಒಕ್ರ ಹೆಣ ಎತ್ಲಿ.
ಅಲ್ಲೇ ನಿನ್ ತಲ್ಯಾಗ ಕೂದ್ಲು ಸತಿ ಇಲ್ಲ, ನೀ ತಲ್ಯಾಗ ಎಲ್ಲಿ ಹಾಕೋತಿಯವನ? ಹೋಗ್ಲಿ ಬಿಡು, ಯಾರ ಪಾಪ ಇಷ್ಟಪಟ್ಟು ತಲ್ಯಾಗ ಹಾಕೋತೇವಂತ ಹರ್ಕೊಂಡು ಹೋಗ್ಯಾರ, ಅದಕ್ಕೆ ಯಾಕೆ ಬೇತಿ? ಏನೋ ಒಂದ್ ಹೂವ ಹೋದ್ರ ಹೋಗ್ವಾಲ್ ಬಿಡು, ಅದಕ್ಕಷ್ಟು ಬೇಯುದ? ಇನ್ನ ನೀನು ಕೂದ್ಲು ಉದ್ದದಾವು ಜಡಿ ಹಾಕೊಂಡ ಜಡಿಯಾಗ ಹಾಕೋತಾನಿ ಅಂದ್ರ ಅದೊಂದು ಮಾತು ಬೇರೆ. ನೀನು ಬೇರೆ ಕೂದ್ಲಿಲ್ಲ ಏನಿಲ್ಲ, ಅದ್ ನಿನ್ನ ಎತ್ತಿ ಮೇಲೆ ಹಾಕೋತಿನ, ಹೋದ್ರ ಹೋಗಲ್ ಬಿಡು, ಒಂದ್ ಹೂವ ಪಾಪ ಯಾರ ಇಷ್ಟಪಟ್ಟು ಹರ್ಕೊಂಡು ಹೋಗ್ಯಾರ.
ಅಯ್ಯಯ್ಯ, ಎಲ್ಲಿ ಹಾಕೋತಿ ಅಂತ? ಯಾಕ ನನ್ನ ತಲ್ಯಾಗ ಇಟ್ಟರ ಕೂದ್ಲದಾವಿಲ್ಲೋ? ನಾ ಎಲ್ಲಾರ ಹಾಕೋತಾನಿ ಇಲ್ಲಿ ತಲ್ಯಾಗ, ನೆತ್ತಿ ಮೇಲಾರ ಹಾಕೋತಾನಿ, ಕಿವಿ ಬಡ್ಡ್ಯಾಗಾರ ಹಾಕೋತಾನಿ, ಒಟ್ ಹಾಕೋತಿದ್ನಿಲ್ಲೋ. ಯಾಕ ನನಗ ಹೂ ಅಂದ್ರೆ ಇಷ್ಟ ಅಲ್ಲನ? ನಾನ್ ಹಿತ್ತಲ್ದಾಗ ಗಿಡ ಹಚ್ಚಿ ಬೆಳೆಸಿ ಅವ್ರಿಗೆ ಹೂ ಕೊಡ್ಬೇಕನ? ಯಾವ್ಯಾಕೆ ಬಿಡಾಡಿ ಹರ್ಕೊಂಡು ಹೋಗ್ಯಾಳ? ಯಾವ್ದು ಹರ್ದತನ ಅದ್ರ ಕೈ ಸೇದ್ಲಿ, ನನ್ನ ಕೈಯಾಗ ಏನಾರ ಸಿಗಬೇಕು ಮತ್ತವನ ಏನ್ ಮಾಡ್ತಾನೆ? ನಾನು ನನಗ ಗುಲಾಬಿ ಕಲರ್ ಗುಲಾಬಿ ಹೂ ಅಂದ್ರೆ ಭಾಳ ಇಷ್ಟ ಅಂತ ಹೇಳಿ ನಮ್ಮ ಅಕ್ಕನ ಕಡೆ ಅಗೀಸ್ಕೊಂಡ್ ಬಂದು ಬೆಳ್ಸೇನಿದನ. ನನ್ ತಲೆಯಾಗ ಹಾಕೊಂಡ್ ಕೊಡುವಲ್ಲ ನೋಡೋ ಕುರ್ಕುರ್ ಕೈ ಸೇದ್ಲಿ.
ಆತ್ ಬಿಡ್ಲಿ, ಒಂದ್ ಗುಲಾಬಿ ಹೂವಿಗೆ ಎಷ್ಟು ಸತ ಕೈ ಸೇದ್ಲಿ ಕೈ ಸೇದ್ಲಿ ಅಂತಿ ಹರ್ಕೊಂಡ್ ಹೋಗೇ ಬಿಟ್ಟಾರವ್ರು. ನೀ ಬೇಯುದ್ ನೋಡೇನ್ ಹೊಳ್ ತಂದು ಕೊಡ್ತಾರನ? ಹ್ಞೂ, ತಂದು ಕೊಡುದಿಲ್ಲ. ಸುಮ್ನೆ ಎದಕ್ ಬೇಯದು ಬಾಯಿ ನೋವು ಮಾಡ್ಕೋತಿ?
ಬಾಯಿ ಹೂ ಅಂದ್ರ ನಾ ಹಾಕೋಬಾರ್ದನ ಗುಲಾಬಿ ಹೂವು? ನನಗೆ ಎಷ್ಟು ಸಂಕಟ ಆಕತ್ತತಿ ನಾ ಬೆಳೆಸಿದ ಹೂವು ಯಾವ್ಯಾಕರ ತಲೆಯಾಗ ಹಾಕೋತಾಳಂದ್ರ?
ಆತ್ ಬಿಡ್ಲಿ, ನಿನಗೂ ಸಂಕಟಕತಿ ನನಗ ಅರ್ಥ ಆಕತಿ. ಅದ್ ಹೋಲ್ ಬಿಡು, ಎಲ್ಲೇ ಬ್ಯಾಂಕಿಗೆ ಹೋಗ್ಬೇಕಂದೆಲ್ಲ, ಬಸ್ ಹೋಗೈತ್ ನೋಡ್ ಮ್ಯಾಲ, ಅದ್ ಹೋತಂದ್ರ ಇನ್ ಮತ್ 1 ಗಂಟೆಗೆ ಬಸ್.
ಏನ ಬಸ್ ಹೋಗೈತೆ? ಅಯ್ಯೋ ಹೊತ್ತಕ್ಕ ತಂಗಾರ. ಹೊಕ್ಕಂತಡ್ರಿ ನಾನು. ಹೊಕ್ಕನಿ, ಮನಿ ಕಡೆ ಹುಷಾರ್ ನೋಡು. ಮನ್ಯಾಗ ಇರ್ತೀಯ ಬಿಡ್ತೀಯ ಎಲ್ಲಾರ ಹೊಕ್ಕಿಯ ನೋಡು. ಏನ್ ಇರುದಿಲ್ಲ ಬಿಡುದಿಲ್ಲ. ನಾ ಮನ್ಯಾಗ ಇರ್ಲಿಕ್ನ ಬಾರಾ ಬೀದಿ ಮನಿ ಅನ್ನೋದು. ನೀ ಎಲ್ಲಾರ ಹೋದ್ರ ಕದ ಹಾಕೊಂಡಾರ ಹೋಗು, ಹಂಗ ಬಾಕ್ಲಾ ಬಿಟ್ಟ ಹೋಗಕ್ ಹೋಗಬೇಡ. ಹಿತ್ತಲ್ದಾಗ ಮನ್ಯಾಗಿದ್ರ ಹಿತ್ತಲ್ದಾಗ ಒಂದಿಟ್ಟು ನೋಡ್ಕೊಂತ ಇರು. ನಾವ್ ಹಿತ್ತಲ್ದಾಗ ಇರುದಿಲ್ಲ ಬಿಡುದಿಲ್ಲ, ಅದಕ್ಕೆ ಬಿಡಾಡ್ಯಾರು ಹೂ ಹರ್ಕೊಂಡ್ ಹೋಕಾರ ಎಲ್ಲಾ ಮಾಡ್ತಾರ, ನೋಡ್ಕೊಂತ ಇರೊಂದಿಟ್ಟು.
ಹ್ಞೂ ಹ್ಞೂ ಆತು ಆತು, ಹೋಗ್ ಹೋಗ್ ಲಗುನ ಹೋಗ, ಬಸ್ ಹೋಗತಿ.
ಹ್ಞೂ ಹ್ಞೂ ಆತಾತು ಹೊಕ್ಕನ್ಯ.
ಹೋಗು ಮಾರಾಯ, ಎಟ್ಟು ಬೈತಾಳು ನನ್ನ ಹೆಂಡತಿ. ಯಪ್ಪ ಯಪ್ಪ, ಈಕಿ ಬೇಗಳು ಈಕಿ ಬಾಯಿ ಬೊಂಬಾಯಿ ಕಟಗಿ ಬಾಯದು ಆಗಿದ್ರೆ ಯಾವಾಗ ಹೊಡೆದು ಹೋಗಿತ್ತಾನೆ ಈಕಿ ಬಾಯಿ. ಪುಣ್ಯಕ್ಕೆ ನಾನು ಹರ್ದ ಅನ್ನೋದು ಗೊತ್ತಾಗ್ಲಿಲ್ಲ, ಗುಲಾಬಿ ಹೂವು ನಾನು ಹರ್ದ ಅನ್ನೋದು ಏನಾರು ಗೊತ್ತಾಗಿತ್ತಂದ್ರೆ ಮುಗಿತಿದ್ದ ನನ್ನ ಕತಿ. ಇವತ್ತು ಮುಗಿಸೇ ಬ್ಯಾಂಕಿಗೆ ಹೋಗಿದ್ದಕ್ಕಿ.
ಈ ಬಾಗ್ಲಾನ ಎಷ್ಟ ಕಸ ಹೊಡೆದ್ರು ಅಷ್ಟ ನೋಡು, ಗಾಳಿ ಹಾರ್ಕೊಂಬಂದು ಬರೇ ಕಸಾನ ಬಿದ್ದಿರ್ತತಿ. ಇವ ಸಾಕಾಗ್ ಹೋಗತಿವ. ಮುಂಜಾನೆ ಒಂದ್ ಹೊಡ್ದನಿ, ಮತ್ ನೋಡ್ದು ಹರಿದೈತಿ ಬಾಗಿಲೆಲ್ಲ. ಇನ್ ಮತ್ತೆ ಈಗ ಹೊಡೆದ್ ಹೋಗಿರ್ತಾನೆ, ಹೊಲದಿಂತ್ರ ಬಂದು ಸಂಜೆಗ್ ನೋಡಿನಂದ್ರ ಮತ್ತು ಹಂಗ ಆಗಿರ್ತತಿ. ಏನ್ ಕಸಾನ ಇವ. ಮಂದಿ ಯಾರಾರ ಬಾಗ್ಲಾ ನೋಡಿರ ಅಯ್ಯ ಈಕೇನ ಇವ ಗಿರಿನ ಮಾಡಿಲ್ಲ ಬಾಗಲ್ದಾಗ ಅಂತಾರ. ಎಷ್ಟ್ ಸತ ಹೊಡೆದ್ರು ಅಟ್ಟ ಕಸ ಅಂದ್ರ ಕಸ ಬಾಗಿಲು ತುಂಬ. ಎಲ್ಲವಕ್ಕ ಬಾರಾಜಕ್ಕ, ಇದೇನ ಹಿಂಗ್ ರೆಡಿಯಾಗಿ ಹೊಂಟಿ? ಎಲ್ಲಿ ಹೊಂಟಿಯ? ಯಾರ್ ಫಂಕ್ಷನಿಗೆ ಹೊಂಟಿಯ? ಮಗ ಯವ, ಯಾ ಫಂಕ್ಷನ್ ಇಲ್ಲ, ಯಾ ಗಿಂಕ್ಷನ್ ಇಲ್ಲ. ಇಲ್ಲ ಯವ, ಅದು ಸಂಗತ್ ಸರು ಫೋನ್ ಮಾಡಿದ್ರು, ಸಾಲ ಕೊಟ್ಟಿಲ್ಲ, ಅದಕ್ಕೆ ಎಲ್ಲಾರ್ಗಿ ಒಂದೊಂದು ಬುಕ್ ಕೊಡ್ತಾರಂತ. ತಿಂಗಳ ತಿಂಗಳ ಅದ್ರಾಗೇನ ಹಚ್ಚಿಸ್ತಾರಂತ, ಎಟ್ಟೆಟ್ ತುಂಬೇವಿ ಎಟ್ಟೆಟ್ ಉಳ್ದತಿ ಅಂತ ಹೇಳಿ. ಮತ್ತೆ ಎಲ್ಲಾರ್ಗಿ ಗೊತ್ತಾಗಬೇಕಲ್ಲ ಇನ್ನ ಎಟ್ ಉಳ್ದತಿ ಎಟ್ ತುಂಬೇವಿ ಅಂತ ಹೇಳಿ. ಅದಕ್ಕೆ ಎಲ್ಲಾರ್ಗಿ ಒಂದೊಂದು ಬುಕ್ ಕೊಡ್ತೇವ್ರಿ, ಬಂದು ಇಸ್ಕೊಂಡ್ ಹೋಗ್ರಿ ಬ್ಯಾಂಕಿಗೆ ಅಂತ ಹೇಳಿದ್ರು, ಹೇಳ್ಯಾರ. ಅದಕ್ಕೆ ಹೊಂಟಿದ್ನಿ. ಹೌದನ, ಬುಕ್ ಕೊಡ್ತಾರಂತನ? ಆತು ತಗೋ, ಇಸ್ಕೊಂಬಾ. ಮತ್ತೆ ಎಲ್ಲಾರ್ಗಿ ಗೊತ್ತಾಗಬೇಕಲ್ಲ ಎಟ್ಟೆಟ್ ತುಂಬೈತಿ ಎಟ್ಟೆಟ್ಟಿಲ್ಲ ಅಂತ ಹೇಳಿ. ಒಂದ ಬುಕ್ನ್ಯಾಗ ಹಚ್ಚಿರ ಅವು ಗದ್ಲಕ ಬಿಡೆಯವ. ಒಬ್ಬೊಬ್ರಿಗೆ ಲೆಕ್ಕ ಇರುದಿಲ್ಲ, ಒಬ್ಬೊಬ್ರು ಲೆಕ್ಕ ಇಟ್ಟಿರ್ತಾರ. ಸುಳ್ಳ ಎದಕ್ ಗದ್ಲ? ಚಲೋ ಆತ್ ತಗೋ, ಎಲ್ಲಾರ್ಗಿ ಒಂದೊಂದ್ ಬುಕ್ ಕೊಟ್ರ ಕೈಯಾಗ ಗೊತ್ತಾಗ್ಬಿಡ್ತೈತೆ ಎಲ್ಲಾರ್ಗಿ ಎಟ್ಟೆಟ್ ತುಂಬಕು ಏನು ಅನ್ನೋದು. ಚಲೋ ಆತ್ ತಗೋ, ಹೋಗಿ ಇಸ್ಕೊಂಬಾರ ಜಯಕ್ಕ. ಅದ ಹೊಂಟಿದ್ನಿ. ಇದ ಎಲ್ಲೋಕ ನಾನು ಒಬ್ಬಕ್ಕೆ ನೀವ ಬ್ಯಾಂಕಿಗೆ ಹೋಗಾಕ, ಅದಕ್ಕೆ ಬರ್ತೀಯನ ಒಂದಿಟ್ಟು? ಬಾಳತ್ತೇನ ಆಗುದಿಲ್ಲ, ಹಿಂಗ್ ಹೋದಾರ ಹಿಂಗ್ ಬಂದ್ಬಿಡುನು. ಈಗ 11:30 ಬಸ್ ಐತಲ್ಲ, ಆ ಬಸ್ಸಿಗೆ ಹೋಗುನು. ಹೊಳ್ಳೆ 12:30ದು ಇಲ್ಲ 1 ಗಂಟೆದು, ಅವು ಸಿಕ್ಕ ಸಿಗ್ತಾವು, ಹೋಗಿ ಬರುನಂತ ಬಾ, ಬಾಳತ್ತಾಗುಲ್ಲ. ನಾ ಏನು ಬ್ಯಾರೆ ಏನು ಕೆಲಸ ಇಲ್ವಾ, ಬ್ಯಾಂಕಿಗೆ ಹೋಗಿ ಆ ಬುಕ್ ಇಸ್ಕೊಂಡ್ ಬರೋದಟ್ಟ, ಮತ್ತೇನು ಕೆಲಸ ಇಲ್ಲ. ಅದಕ್ಕೆ ಬರ್ತೀಯನ ಜೊತೆಗೆ?
ಹೋಗ ಯವ್ವ, ಎಲ್ಲೇ ಜಯಕ್ಕ, ನಾನು ಹೊಲಕ್ಕೆ ಹೊಂಟನಿ ಆಳ್ ಹಚ್ಚೇನಿ. ಆಳ್ನ್ಯಾರನ್ ಕರ್ಕೊಂಡು ಐಟೊತ್ತಿಗೆ ಹೋಗ್ಬೇಕಿತ್ತು. ನಂದ ಹೊತ್ತಾತ ನೋಡಲ್ದ, ಒಳಗ ರೊಟ್ಟಿ ಗಂಟ್ ಕಟ್ಟಿಟ್ಟನಿ, ಎಲ್ಲಾ ಕುಡುಗೋಲದೆಲ್ಲ ಹೊಂದಿಸಿಟ್ಟನಿ. ಆಳ್ ಹಚ್ಚೇನಿ ಇವ, ನಾನು ಹೊಲಕ್ಕೆ ಹೋಗ್ಬೇಕು. ನನ್ನ ಗಂಡ ಬೇಕೋತಿರ್ತಾನಲ್ಲಿ, ಇಟ್ಟು ಹೊತ್ತಾತು ಇನ್ನ ಬರ್ಲಿಲ್ಲ ಆಳ್ನ್ಯಾರನ್ ಕರ್ಕೊಂಡ ಅಂತ ಹೇಳಿ. ಆಳ್ನ್ಯಾರು ಬರ್ತಾರ ಈಗ, ಹೊಲಕ್ಕೆ ಹೋಗ್ಬೇಕವ ನಾನು. ಇಲ್ಲ ಅಂದ್ರ ಬರ್ತಿದ್ ನಾನು. ಮತ್ತೆ ಈಗ ಹೇಳಾಕತ್ತಿ ನೀನು, ಈಗ ಇದ್ದಕ್ಕಿದ್ದಂಗ ಬಾ ಅಂದ್ರೆ ಹೆಂಗ್ ಬರಾಕತ್ತೇಳು? ನಾ ಆಳ್ ಹಚ್ಚುದರ ಬಿಡ್ತಿದ್ನಿ. ಮತ್ತೆ ಹೇಳ್ಬೇಕಿಲ್ಲ ನೀ ಮೊದ್ಲ? ಇಲ್ವಾ, ನಾ ಬರಾಕ ಆಗುದಿಲ್ಲ, ಹೋಗಿ ಬಾ ಇದೊಂದ್ಸತ, ಮತ್ ನೋಡುನಂತ. ಹೋಗ ಯವ್ವ, ನನಗೂ ಈಗ ಫೋನ್ ಮಾಡ್ಯಾನವ ಸರ್. ಮೊದ್ಲ ಹೇಳಿದ್ರ ನಾನು ಏನಾರ ಮಾಡ್ತಿದ್ನಿ. ಯವ್ವ, ನನಗೂ ಭಾಳ ಐತೆ ಕೆಲಸ ಮನ್ಯಾಗ, ಎಲ್ಲಾ ಬಿಟ್ಟು ಹೋಗೋದಾಗೈತ್ ನೋಡಿ ಈಗ. ಹೋಗ ಯವ್ವ, ಈ ಗುಂಪಿನೂ ಭಾಳ ಗದ್ಲ ಬಿಡುವ ಇವು. ಇದನ ಜಯಕ್ಕ, ಬಾರಿ ಮಿಂಚಾಕತ್ ಬಿಟ್ಟಿ ರೆಡಿಯಾಗಿ. ಏನ್ ಫಂಕ್ಷನ್ಗೆ ಹೊಂಟಿನ? ಈಗ ಯಾ ಫಂಕ್ಷನ್ನು? ಸೀರ್ ಚಂದ ಐತಲ್ಲ ಜಯಕ್ಕ, ಯಾವಾಗ ತಗೊಂಡಿ ಇದನ್ನ? ಎಲ್ ತಗೊಂಡಿ? ಅಲ್ಲ, ಇಂಥ ಸೀರಿನ ಎಲ್ಲೇ ನೋಡ್ದಂಗ ಆಗೈತ್ ನಾನು. ಇಲ್ಲೇ ಮಾರಾಕ್ ಬಂದಿದ್ವಲ್ಲ ಊರಾಗ, ಅವಾಗ ತಗೊಂಡಿಯೇನ? ಊರಾಗ ಬಂದಂಗ ಆಗಿತ್ತಿವು, ನೋಡ್ದಂಗ ಆಗೈತಿ. ಚಂದ ಆಗೈತ್ ನೋಡಿ ನಿನಗ್ ಸೀರೆ. ಹ್ಞೂ, ನಾನು ಅದನ್ನ ಅನ್ಬೇಕನ್ನಿ, ಚಂದಾಗೈತ್ ನೋಡ ಜಯಕ್ಕ ಸೀರೆ. ಎಷ್ಟು ಕೊಟ್ಟಿದ್ದಕ್ ಸೀರೆಗೆ? ಈ ಸೀರೆ ಇಲ್ಲೇ ಊರಾಗ ಬಂದಿದ್ವಲ್ಲ, ಅವು ಚೀಟಿ ಹರಿ ಸೀರಿ ಅದ ಇದು. ಚೀಟಿ ಹರಿದ್ನಲ್ಲ ಅವತ್ ನಾನು. ಈ ಸೀರೆ ಕೂಡ ಒಂದು ಇಸ್ತ್ರಿಕಲ್ ಹತ್ಯಲ್ಲ. ಅದ ಇದ. ಹಾ, ಅದಕ್ಕ ಅನ್ಯಾನ ಎಲ್ಲಿ ನೋಡಿನಲ್ಲಿ ಇಂಥ ಸೀರಿ ಅಂತೇಳಿ. ಹಾ ಹಾ ಅವತ್ತ ತಗೊಂಡೆಲ್ ನೀನ ಇದಲ್ಲ ಅವ? ನೀನು ಮತ್ತೆ ಯಾರು ತಗೊಂಡ್ರಲ್ಲ ಇವತ್? ಭಾಳ ಮಂದಿ ತಗೊಂಡ್ರ ಅವತ್ತ. ಹ್ಞೂನೇವ, ಬಾಡೆ 800 ರೂಪಾಯಿ ಐತಿ ಇದನ್ನ. ಚೀಟಿ ಹರದ್ರ ಇಂಥ ಸೀರೆ ಕೊಟ್ಟತ್ ನೋಡು. 800 ರೂಪಾಯಿ ಕೊಡೋಂಗ್ರ ಐತೆ ಐತಿ ಸೀರೆ. ಇಲ್ಲೇವ ಚಲೋ ಇಲ್ಲ, ನೋಡಾಕಟ್ಟ ಚಂದ ಐತಿ. ಮೆತ್ತಗ ಇಲ್ಲ, ಒಂಥರ ಐತಿ. ಅದು ಇಸ್ತ್ರಿ ಕಲ್ಲು ಅದು ಚಲೋ ಬರ್ಲಿಲ್ಲ ಇವ. ಎರಡ್ ಸತ ಇಸ್ತ್ರಿ ಮಾಡುಗುಟ್ಲೆ ಸುಟ್ಟ ಹೋತದ ಇಸ್ತ್ರಿ ಕಲ್ಲು. ಸುಳ್ಳ ಕೊಟ್ಟ ಚೀಟಿ ಹರದ್ನಿವ ಅನ್ನಿಸ್ತವತ್ತ. 800 ರೂಪಾಯಿನಾ? ಹೂನ ಇಲ್ಲವಕ್ಕ, 800 ರೂಪಾಯಿ ಬಾಡೆ ಟೊಪ್ಪಿಗೆ ಹಾಕಿದ್ ನಮ್ಗೆ 800 ರೂಪಾಯಿ ಸೀರಿದ್ದಂಗೆ ಐತೆ ಇದು. ಆ ಇಸ್ತ್ರಿ ಕಲ್ಲು ಒಂದೀಟು ಚಲೋ ಇದ್ದಿದ್ದಿಲ್ಲ. ನನಗೆ ಹೋಲ್ ಬಿಡು, ಇಂತಾದ್ರ ಬಂದದ್ ಸೀರೆ. ಇಸ್ತ್ರಿ ಕಲ್ಲು ಎರಡ್ ಸತ ಇಸ್ತ್ರಿ ಮಾಡಿದೀವಿ, ಹಾಳಾಗಿ ಹೋತು ಅದು ಬಿಡು. ಆಕಿ ಮೂಲಿ ಮನಿ ಚಂದ್ರವ, ಆಕಿಗೆ ಅದು ಈ ಅದ್ರಾಗ ಅಡಿಗೆದು ಇಟ್ರ ಬಿಸಿನೇ ಇರ್ತತಲ್ಲ, ಏನ ಅಂತಾರಲ್ಲ ಅದಕ್ಕೆ, ಹಾಟ್ ಬಾಕ್ಸ್ ಜಯಕ್ಕ. ಅದು ಬಿಸಿ ಬಿಸಿ ಚಪಾತಿ ಅದು ಏನಾರ ಇಟ್ರ ಅದ್ರಾಗ ಬಿಸೆವ ಇರ್ತಾವು, ಅದಕ್ಕೆ ಹಾಟ್ ಬಾಕ್ಸ್ ಅಂತಾರ. ಹ್ಞೂ ಹ್ಞೂ ಅದೇ ಇವ, ಏನ ಹಾಟ ಬಾಟ. ಅದ ಅನ್ನಕ್ ಸತೆ ಬರುದಿಲ್ಲ ನನಗ. ಅಂತದ್ ಹತ್ತೈತಿ. ಆಕಿ ಚಲೋ ಅಥವಾ ಚಲೋ ಐತಂತೇಳಿ ತಗೊಂಡ್ಲ. ಈಗ ನೋಡಿದ್ರಾಗ ಏನಿಟ್ರು ಎಲ್ಲ ತಣ್ಣಗನಾಕತ್ತಂತ. ಸಾದಾ ಡೇಬಿ ಅಂತ ಡೇಬಿ ಅದು ಪ್ಲಾಸ್ಟಿಕ್ ಇಂದು. ಹೌದನ? ಇವ ಚಲೋ ಇರುದಿಲ್ಲ ಬಿಡಾವು, ಸುಳ್ಳ ಬಂದಿರ್ತಾರ ಅವ್ರು. ಅವರು ಮಾತಿಗೆ ನಂಬಿ ಮಾತಿಗೆ ಚಲೋ ಚಲೋ ಮಾತ್ ಮಾತಾಡ್ತಾರ. ಮಾತಿನ ಮಳ್ಳಾಗಿ ತಗೋತೇವ್ ನಾವು. ಚಲೋ ಇರುದಿಲ್ಲ ಬಿಡ ಇವ ಅವು. ಅದೆಲ್ಲ ಬಿಡ ಜಯಕ್ಕ, ಎಲ್ಲಿ ಹೊಂಟಿ ನೀನು? ಫಂಕ್ಷನಿಗೆ ಹೊಂಟೇನ? ಯಾರ ಫಂಕ್ಷನಿಗೆ ಹೊಂಟಿ? ಅಯ್ಯ, ಎಲ್ಲಿ ಫಂಕ್ಷನ್ ಇವ? ಫಂಕ್ಷನ್ ಇಲ್ಲ ಗಿಂಕ್ಷನ್ ಇಲ್ಲ ಕಲವ. ಈ ದೇವ ಗುಂಪಿಂದು ಸರ್ ಫೋನ್ ಮಾಡಿದ್ರು, ಸಂಘದ ಸಾಲ ತಗೊಂಡವಲ್ಲ ಅದ್ರದ್ದು ಬುಕ್ ಕೊಡ್ತಾರಂತ, ಬಂದ್ ಇಸ್ಕೊಂಡು ಹೋಗ್ರಿ ಅಂತ ಫೋನ್ ಮಾಡಿದ್ರು. ಅದಕ್ಕೆ ಹೊಂಟಿದ್ನಿ. ಅದು ಬಿಡು, ಬರ್ತೀಯನ ಕಲವ? ಇಬ್ರು ಕೂಡ ಹೋಗ್ಬರುನು. ನಾನು ಒಬ್ಬಕಾಗೇನಿ, ಎಲ್ಲಿ ಹೋಲೇವ ಒಬ್ಬಾಕೆ ಬ್ಯಾಂಕಿಗೆ? ಅದಕ್ಕೆ ನೀನು ಬಾರ ನನ್ನ ಜೊತೆ. ಹೆಂಗಿದ್ರು ಆಧಾರ್ ಕಾರ್ಡು ಫ್ರೀ ಅದಾವು, ಹೋಗಿ ಬರೋಣಂತ. ಒಂದ ತಾಸಕತಿ, ಭಾಳತ್ತೇನ ಆಗುದಿಲ್ಲ. ಹಿಂಗ್ ಹೋದಾರ ಹಿಂಗ್ ಬುಕ್ ಇಸ್ಕೊಂಡಾರ ಬಂದ್ ಬಿಡುನಂತ. ಅಯ್ಯ ಜಯಕ್ಕ, ನನ್ ಕರೆಯಾಕತಿ ಬ್ಯಾಂಕಿಗೆ? ಅಯ್ಯೋ ಯವ್ವ, ನಂದು ಏನ್ ಕೇಳ್ತಿ ಬಾಳೆನ ಯವ್ವ, ಒಲಿಯವ್ವನ ಹೋಗಿ ಬಾರ್ವಾ ನೀನು, ನನಗ ಆಗುದಿಲ್ಲ ಯವ್ವ. ಹಾರೇ ಒಟ್ಟೇತಿ ಎಲ್ಲಾ ಕೆಲಸನೂ ಇನ್ನ ಹಂಗೈತ್ ನಂದು. ಏನೇನು ಮಾಡಿಲ್ಲ. ಅಡಿಗೆದಟ್ಟು ಮುಗಿಸಿ ಇನ್ನು ಕರೆಂಟ್ ಹೊಕ್ಕಾವ್, ಚಂದ ಮಟ್ಟ ಕರೆಂಟ್ ಇರುದಿಲ್ಲ ಅಂತ ಹೇಳಿ ಜೋಳದ ಹಿಟ್ಟು ಹಾಕ್ಸಕ ಜೋಳ ತಗೊಂಡ್ ಹೊಂಟನಿ ಯವ್ವ. ಒಲೆ ಯವ್ವ, ನಾನು ಎಲ್ಲಾ ಕೆಲಸನೂ ಹಂಗೈತಿ. ಅದ್ರಾಗ ಬೇರೆ ನನ್ನ ಗಂಡ ಹೊಲಕ್ಕೆ ಹೋಗ್ಯಾನ, ಹಾರೇಕ್ ಗೌಡ್ರದು ಹಾರೈತಂತ ಹೊಲ್ದಾಗ, ಅದಕ್ಕೆ ಹೋಗ್ಯಾನ. ಆಕಳು ನನ್ನ ಕೊಳ್ಳಿಗೆ ಯವ್ವ, ಆಕಳ ಬಿಡ್ಬೇಕು ನಾನು. ಒಲೆ ಯವ್ವನ, ಹೋಯ್ ಬಾನಿ.
ಅಯ್ಯಯ್ಯ ಬಾಳೆವ, ಏನ ಎಲ್ಲಾರು ಹಿಂಗ ಹೇಳತ್ತೀರಿ? ಗಿರ್ಜಕ್ಕ ನೀಯರ ಬಾರ ಇವ. ಯವ್ವ ಇಲ್ಲ ಯವ್ವ ಜಯಕ್ಕ, ನಂದು ಬಾಳ ಕೆಲಸ ಐತೆ ಯವ್ವ ಮನ್ಯಾಗ, ಮನಿ ಬಿಟ್ಟು ಎಲ್ಲಿ ಬರಂಗಿಲ್ಲ ನಾನು. ಒಲಿವ ನಾನು ಮನಿ ಸಾರ್ಸದೊಂದು ಹೂಡ್ ಬಿಟ್ಟನೀಗ, ಮನಿ ಬಾಳ ಹೊಲಸಾಗಿತ್ತು, ಧೂಳ ಹೊಡೆದು ಹಿಡ್ದನಿ ಯವ್ವ, ಅಡಿಗೆ ಮನಿ ಅದು ಹಸನ್ ಮಾಡ್ಬೇಕು. ಒಲಿವ ನಾನು ಖಾಲಿ ಇದ್ರ ಬರ್ತಿದ್ನಿ ಯವ್ವ, ಕೆಲಸ ಐತಿ, ನೀ ಹೋಗಿ ಬಾರವಾ. ಅಯ್ಯಯ್ಯ ಇದೊಳೆ ಕತಿ ಆತ್ ಬಿಡ. ಏನ ಯವ್ವ ಎಲ್ಲವಕ್ಕಿ ಹಂಗ ಹೇಳಕತ್ತೀರಿ? ಅಲ್ಲ ನೀವೇನ್ ಗುಂಪಿನ್ಯಾಗ ಇಲ್ಲನ? ಸಂಘದಾಗ ಎಲ್ಲಾರು ಸಾಲ ತಗೊಂಡಿರಿಲ್ಲ? ಸಾಲ ತಗೊಂಬಂದ್ರ ಎಂತ ಚಂದ ತಗೊಂಡಿರಿ. ಈಗ ಬರ್ರಿ ಅಂದ್ರ ಆ ಕೆಲಸ ಐತಿ ಈ ಕೆಲಸ ಐತಿ, ಹೊಲಕ್ಕೆ ಹೋಗ್ಬೇಕು, ಆಕಳ ಬಿಡ್ಬೇಕು, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತ ಹೇಳ್ತೀರಿ. ಮತ್ತೆ ನಾ ಹೆಂಗ್ ಹೋಗ್ಬೇಕು? ನಂದು ಮನಾರ್ ಹೊಟ್ಟೆ ಐತೆ ಯವ್ವ ಕೆಲಸಲ್ಲಿ, ನಾ ಹೊಂಟಿಲ್ಲ, ಎಲ್ಲಾ ಕೆಲಸ ಬಿಟ್ಟು ಬರ್ರಿ, ಯಾವಕ್ಕಾರ ಹೋಗ್ಬೇಕು ನಾನು ಕೂಡ.
ಏನ ಎಲ್ಲಾರು ಇಲ್ಲಿ ಕೂಡಿ ಬಿಟ್ಟಿರ್ ಮೀಟಿಂಗ್? ಅಯ್ಯೋ ಜಯಕ್ಕ ಬಾರಿ ಮಿಂಚಾಕತ್ತಿಯಲ್ಲ, ಎಲ್ಲಾರ ಫಂಕ್ಷನ್ ಹೊಂಟೇನ? ಚಂದಾಗೈತ್ ನೋಡ್ ಸೀರೆ, ಬಾರಿ ಕಾಣಕತ್ತೀವ.
ಹೋಗ ಯವ್ವ ಪಾರಕ, ಯಾವ ಫಂಕ್ಷನ್ ಇಲ್ಲ ಏನಿಲ್ಲ, ಸಂಘದ್ದು ಸಾಲದ ಬುಕ್ ತರಾಕ್ ಹೊಂಟನಿ ಇವ. ಈಗ ನೋಡಿದ್ರೆ ಯಾವೇಕ್ ಒಬ್ಬಾಕಿ ಬರ್ವಾಳ ಹಂಗಾರ ಜೊತೆಗೆ, ನಾನು ಒಬ್ಬಾಕಿ ಆಗೇನಿ. ಯಾವೇಕಾರ ಒಬ್ಬಾಕಿ ಬರ್ವಾ ಅಂದ್ರ ಆದೈತೆ ಈದೈತೆ ಅಂತ ಹೇಳಿ ಬರೇ ತಮ್ಮ ಕೆಲಸದ ಹೇಳಾಕತ್ತಾರ. ನೀ ಯಾರ ಬರ್ತೀನ ಪಾರಕ್ಕ? ಬಾ ನನ್ ಜೊತೆ ಬಾರ ಇವ, ನಿಂದೇರ ಏನ್ ಕೆಲಸ ಐತ್ ಬಾ, ಈಗ ಮನ್ಯಾಗೆಲ್ಲ ಸೊಸಿ ಮಾಡ್ಕೋತಾಳ, ಬಾರ ಹೋಯ್ ಬರುನು, ಬಾಳ ತಾಗುದಿಲ್ಲ ಬಾ, ಒಂದ್ ತಾಸ್ನ್ಯಾಗ ಅಂದ್ರ ಹೋದಾರ ಹೊಳ್ ಬರುನಂತ.
ಯವ್ವ ನಂದ್ಯಾ ಕೆಲಸ ಇಲ್ಲ ಯವ್ವ, ನನ್ ಸೊಸಿ ಊರಿಗೆ ಹೋಗಿ ಒಂದ್ ವಾರ ಆತು, ತವ್ರ ಮನಿಗೆ ಹೋದಾಕ ಇನ್ನ ಬಂದಿಲ್ಲ, ಎಲ್ಲಾ ಕೆಲಸಾನು ನಾನ ಮಾಡೋದಾಗೈತಿ. ನೀನು ಕೂಡ ಬಂದು ನಾ ಯಾವಾಗ ಮನ್ಯಾನ ಕೆಲಸ ಮಾಡ್ಲೇ ಯವ್ವ? ಒಲೇ ಜಯಕ್ಕ, ನಾನು ಹೋಗ್ ಬಾ ನೀನು.
ಅಯ್ಯಯ್ಯ ಬಾರಿ ಆತ್ ಬಿಡ ನಿಮ್ದು, ಎಲ್ಲಾರು ಬರೀ ನಿಮ್ಮ ಕೆಲಸದ ಬಗ್ಗೆ ಅಟ್ಟ ಯೋಚನೆ ಮಾಡ್ರಿ, ನಂದ್ ಯಾರು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಅಲ್ಲ ನೀವು ನಿಮ್ ನಿಮ್ ಕೆಲಸ ಮಾಡ್ಕೊಂತ ಕುಂತ್ರ ಮತ್ತ ನನ್ ಕೂಡ ಬರಾರ ಯಾರ? ನಾ ಆದ್ರ ಒಬ್ಬಕ್ಕೆ ಹೋಗ್ಬೇಕು, ನೀವಾದ್ರ ಬರುದಿಲ್ಲ ನನ್ ಜೊತೆಗೆ. ಅಲ್ಲ ಸಂಘದ ಸಾಲ ತಗೊಂಬಂದ ಎಂತ ಚಂದ ಲೆಕ್ಕ ಮಾಡ್ಬೇಡ ಎನ್ಸ್ಕೊಂಡ್ ಹೋದ್ರಿ ರೊಕ್ಕಾನ, ಈಗ ಬರ್ರಿ ಅಂದ್ರೆ ಹೆಂಗ್ ಮಾಡಕತ್ತೀರಲ್ಲ ನೀವು?
ಅಯ್ಯಯ್ಯ ನಮ್ದು ಬಾರಿ ಆಗಿಲ್ಲ, ನಿಂದು ಬಾರಿ ಆಗೈತಿ. ಅಯ್ಯ ಸಂಘದ ಅಧ್ಯಕ್ಷ ಆದ್ಮೇಲೆ ಮತ್ತೆ ಮಾಡಬೇಕ, ಒಬ್ಬಕ್ಕೆ ಆದ್ರೂ ಹೋಗ್ಬೇಕು, ಅಟ್ರು ಬಂದು ಕರ್ಕೊಂಡು ಹೋಗಬೇಕ. ನಾ ಏನ್ ಚಂದಕ್ಕೆ ಒಲ್ಲೆ ಅಂತ ಮಾಡಿಯನ, ಒಲ್ಲೆ ಅಂದನಂತ ಮಾಡಿಯನ ಇದನ್ನ ಸಂಘದ ಅಧ್ಯಕ್ಷನ? ಯವ್ವ ಇಂತಾದಕ್ಕ ಒಲ್ಲೆ ಅಂದಿದ್ ನಾನು, ಇಂತಾವು ಕೆಲಸ ಹತ್ತಾವ್ ಬಿಟ್ಟಿ ಅಂತನ ಒಲ್ಲೆ ಅಂದಿದ್ ನಾನು. ನೀನು ಹೌದಿಲ್ಲ ಅವತ್ತ ಕುಣದ್ ಕುಣದ ಸಂಘದ ಅಧ್ಯಕ್ಷಕ್ಕೇನ ಅಧ್ಯಕ್ಷಕ್ಕೇನಂತ ಆದಾಕಿ ಮತ್ತೆ ಮಾಡ್ಬೇಕು ಈಗೆಲ್ಲಾನು. ಕುಣದ್ ಕುಣದ್ ಆಗ್ಯಾಳ ಅಧ್ಯಕ್ಷ, ಮತ್ತೆ ಮಾಡಾಕ್ ಹೆಂಗ್ ಮಾಡ್ತಾಳ ನೋಡು. ಯವ್ವ ಖಾಲಿ ಇದ್ರ ಬರ್ತಿದ್ದೀವಿ, ಖಾಲಿ ಇಲ್ಲ ನಾವು ಏನ್ ಮಾಡುನು? ನೀ ಅಧ್ಯಕ್ಷ ಆಗಿ ನಿಂದ ಬಿಡದ್ ಕರ್ಮ, ಹೋಗ್ಬೇಕು ನೀನು.
ಅದಂತ ನಾನು ಅವತ್ತು ನನ್ನ ಅಧ್ಯಕ್ಷನ್ ಮಾಡ್ರಿ ನನ್ನ ಅಧ್ಯಕ್ಷನ್ ಮಾಡ್ರಿ ಅಂತ ಕುಣಿಯಾಕತ್ತಿದ್ದಿ, ಮತ್ತ ಅಧ್ಯಕ್ಷ ಆಗಿ ಈಗ ಹೋಗಿ ಇಸ್ಕೊಂಡ ಬಾ ಬುಕ್. ಯವ್ವ ನನಗೇನ್ ಗೊತ್ತಿತ್ತೇವ ಇಂಥ ಕೆಲಸ ಎಲ್ಲ ಹಚ್ತಾರ ಅಂತೇಳಿ. ನಾ ಏನ ಅಧ್ಯಕ್ಷ ಅಂದ್ರ ಏನಿಲ್ ಬಿಡು, ಮುಂದ್ ಕುಂತ್ಕೊಂಡು ಒಂದಿಟ್ಟು ಮಾತಾಡೋದು ಅಂತ ಅನ್ಕೊಂಡಿದ್ನಿ. ನನಗೇನ್ ಗೊತ್ತಿತ್ತೇವ ಯಾವಾಗ ಬೇಕಾದಾಗ ಬ್ಯಾಂಕಿಗೆ ಕರಿತಾರು, ಹಂಗಾತು ಹಿಂಗಾತು ಅಂತ ಹೇಳಿ. ಇವ ಇವ ಬಿಟ್ಟಿ ಇದನ್ನ ಬಿಟ್ಟಿ ಚಾಕ್ರಿ ಮಾಡಕ್ ಎದಕ್ ಬೇಕಾಗಿದ್ದತೇವ ನನಗ? ಬರ್ತಡಿ ಅವ ಸರ್ ಹೇಳ್ತಾನ ಅವಂಗ, ನಾವಲ್ರಿ ಸಂಘದ ಅಧ್ಯಕ್ಷ ಆಗಕ ಯಾರನಾರ ಮಾಡ್ಕೊರಿ ಅಂತ ಹೇಳಿ.
ಅದು ನಿನಗ್ ಬಿಟ್ಟಿದ್ವ, ಏನಾರ ಮಾಡ್ಕೊ, ನಮ್ಮಂತ್ರು ಕೆಲಸದವು, ನಮಗಂತ್ರು ಬರಾಕ ಆಗುದಿಲ್ಲ.
ಹೋಕೇನ್ ಬಿಡವ ಪಾರಕ, ಮತ್ತ ಆಗೇನಲ್ಲಿ ಏನ್ ಮಾಡಾಕತ್ತಿ, ಬಿಡುದು ಕರ್ಮ, ಹೋಗಬೇಕ. ಮತ್ತ ಹೋಗ್ಲಿಲ್ಲ ಅಂದ್ರೆ ಹೆಚ್ಚಿಗೆ ಬಡ್ಡಿ ಕಟ್ರಿ ಅಂದನವ. ಹೆಚ್ಚಿಗೆ ಬಡ್ಡಿ ನೀವು ಕಟ್ತೀರಿ ಯವ್ವ, ನನ್ನ ಕೈಲೇ ಕಟ್ಸಾಕ್ ಹಚ್ಚಿದ್ರಂದ್ರೆ ಏನ್ ಮಾಡ್ಲಿ ಮತ್ತ? ಹೋಗುದ ವಾಸಿ, ಹೊಕ್ಕನ್ ಬಿಡ್ರಿ ಯವ್ವ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.